ಪುಡಿ ರೌಡಿಗಳ ಹಾವಳಿಯಿಂದ ಆ ಏರಿಯಾದಲ್ಲಿ ಜನ ಓಡಾಡೋಕೆ ಭಯ ಪಡೋ ಹಾಗಾಗಿದೆ. ಉಸಿರಾಡಿದ್ರು ತಪ್ಪು, ಮಾತನಾಡಿದ್ರು ತಪ್ಪು, ಮನೆ ಮುಂದೆ ಬಂದು ರಾಧಾಂತ ಮಾಡ್ತಾರೆ. ಬೈಕು ಕಾರು ಸಿಕ್ಕ ಸಿಕ್ಕದೆಲ್ಲ ಪುಡಿ ಪುಡಿ ಮಾಡ್ತಾರೆ. ಈ ಪುಡಾಂಗಳಿಗೆ ಕಾಕಿ ಭಯವಂತೂ ಮೊದಲೇ ಇಲ್ಲವೇ ಇಲ್ಲ. ಅಷ್ಟಕ್ಕೂ ಯಾರಪ್ಪ ಆ ಪೋಖರಿಗಳು, ಅವ್ರು ಇರೋ ಯಾ ಏರಿಯಾ ಯಾವ್ದು ಯಾವುದು ಅಂತೀರಾ? ನೀವೇ ನೋಡಿ.
bengaluru ಇನಲ್ಲಿ ಮಿತಿ ಮೀರಿದ ಪುಂಡರ ಆಟಾಟೋಪ. ಮನೆ ಮುಂದೆ ಇದ್ದ ಬೈಕ್ ರಸ್ತೆಗೆ ತಳ್ಳಿ ಕಲ್ಲೆತ್ತಾಕಿ ಕ್ರೌರ್ಯ. ರಾಜಧಾನಿ bengaluru ಇನಲ್ಲಿ ಪುಂಡರ ಆಟಾಟೋಪ ಮಿತಿ ಮೀರ್ತಿದೆ. ಮೈಕೋ ಲೇಔಟ್ನ ಬೀಕೇನಹಳ್ಳಿ ಏಳನೇ ಕ್ರಾಸ್ನಲ್ಲಿ ನಡೆದಿರೋ ಇದೊಂದು ಘಟನೆ. ಪುಂಡ ಪೋಖರಿಗೆ ಕಾನೂನಿನ ಭಯವೇ ಇಲ್ಲ ಅನ್ನೋದಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಅರುಣ್ ಎಂಬುವವರ ಮನೆ ಬಳಿ ಪುಂಡ ನಿತಿನ್ ಅಂಡ್ ಗ್ಯಾಂಗ್ನ ಉಪಟಳ ಮಿತಿ ಮೀರಿ ಹೋಗಿತ್ತು. ಈ ಗ್ಯಾಂಗ್ ಕೋಡಿ ಚಿಕ್ಕನಹಳ್ಳಿಯಿಂದ ಬಂದು ನಿತ್ಯ ಸಿಗರೇಟ್ ಸೇದುವುದು, ಎಣ್ಣೆ ಹೊಡೆಯುತ್ತಾ ಕಿರಿಕ್ ಮಾಡೋದು ಕಾಮನ್ ಆಗೋಗಿತ್ತು. ಇದೇ ತರ ಇತ್ತೀಚೆಗೆ ಏ ಪರೋಡಿಗಳ ಗಲಾಟೆ ಮಾಡಬೇಡಿ ಎಂದಿದ್ದಾರೆ. ಅಷ್ಟಕ್ಕೆ ರೊಚ್ಚಿಗೆದ್ದಿದ್ದ ಕಿಡಿಗೇಡಿಗಳು ದೊಡ್ಡ ರಾದ್ಧಾಂತವನ್ನೇ ಮಾಡಿದ್ದಾರೆ. ಅಲ್ಲದೆ ಮನೆ ಮುಂದೆ ನಿಲ್ಲಿಸಿದ್ದ ಬೈಕ್ ಮೇಲೆ ಕಲ್ಲು ಎತ್ತಾಕಿ ಹಾನಿ ಮಾಡಿದ್ದಾರೆ. ಹೂವಿನ ಪಾಟ್ಗಳನ್ನ ಪುಡಿ ಪುಡಿ ಮಾಡಿ ಕ್ರೌರ್ಯ ಮೆರೆದಿದ್ದಾರೆ. ಈ ಕೆಲಸವಿಲ್ಲದ ಉಂಡಾಡಿ ಗುಂಡರ ಗುಂಡಾಗಿರಿಯ ದೃಶ್ಯ ಸ್ಥಳೀಯರ ಮೊಬೈಲ್ ಹಾಗೂ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ದಾರಿ ಬಿಡು ಅಂದರೆ ಅವ್ರನ್ನ ಹಿಡ್ಕೊಂಡು ಹೊಡೆಯೋದು, ಕಲ್ಲೆತ್ಕೊಂಡು ಹೊಡೆಯೋದು, ತುಂಬ ತೊಂದರೆ ಕೊಡ್ತಾಯಿದ್ದ. ನಾವು ಆಲ್ರೆಡಿ ಹದಿನೈದು ದಿನದ ಮುಂಚೆನೇ ಒಂದು ಕಂಪ್ಲೇಂಟ್ ಮಾಡಿದ್ವಿ ಮೈಕಲ್ ಲೇಔಟಲ್ಲಿ. ಅವರೇನು ಆ್ಯಕ್ಷನ್ ತಗೊಂಡಿಲ್ಲ. ಅಲ್ಲೇ ಧಮಕಿ ಹಾಕ್ದ ಟೇಷನ್ನಲ್ಲೇ, ಚಾಕು ಹಾಕ್ತೀನಿ, ಮನೆಗೆ ಬೆಂಕಿ ಹಾಕ್ತೀನಿ ಅಂತ. ಮತ್ತು ಈಗ ಮೊನ್ನೆ ಶನಿವಾರ ನೈಟು ಇಲ್ಲಿ ಬಂದು ನೋಡಿ ಗಾಡಿಗಳೆಲ್ಲ ಒಡೆದಾಕಿದ್ದಾನೆ, ಮನೆಗೆಲ್ಲ ಬಾಟ್ಲಲ್ಲಿ ಕಲ್ಲುಗಳಲ್ಲಿ ಒಡೆದು ಇಲ್ಲಿರೋರಿಗೆಲ್ಲ ತುಂಬ ತೊಂದರೆ ಕೊಟ್ಟಿದ್ದಾನೆ ಸರ್.
ಯಾರ ಹುಡುಗರು ಮತ್ತೆ ಏನಕ್ಕೋಸ್ಕರ ಮಾಡ್ತಾಯಿದ್ರು?
ಅವನು ಇರೋದು ದೇವ್ರ ಚಿಕ್ಕನಹಳ್ಳಿ ಸರ್, ಅವ್ರ ಅಜ್ಜಿ ಮನೆ ಇದೆ ಇಲ್ಲಿ.
ಹ್ಞೂ ಹ್ಞೂ
ಅವನು ಬಂದು ಈ ರೋಡ್ ಅಲ್ವಾ ಡೆಡ್ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಕುತ್ಕೊತಾ ಇದ್ದ.
ಹ್ಞೂ
ಕುತ್ಕೊಂಡು ತುಂಬ ತೊಂದರೆ ಕೊಡ್ತಾಯಿದ್ದ ಸರ್.
ಹ್ಞೂ
ಇಲ್ಲಿರೋರು ಅಕ್ಕಪಕ್ಕ ಇರೋರಿಗೆಲ್ಲ ತುಂಬ ತೊಂದರೆ ಕೊಟ್ಟಿದ್ದಾನೆ.
ಹ್ಞೂ
ನಾವು ತುಂಬ ಸಲ ಹೇಳಿದ್ದೀವಿ, ಆದ್ರೂ ಬೇಕಂತ ಬಂದು ಇಲ್ಲೇ ಕುತ್ಕೊಂಡು ಗಲಾಟೆ ಮಾಡ್ತಾಯಿದ್ದ.
ಹ್ಞೂ.
ಪುಡಿ ರೌಡಿಗಳು ನಿತ್ಯ ಬೈಕ್ ನಿಲ್ಲಿಸಿಕೊಂಡು ಮಧ್ಯ ರೋಡಿನಲ್ಲಿ ಪಟಾಕಿ ಹೊಡೆದು ಜನರಿಗೆ ಹಿಂಸೆ ನೀಡುತ್ತಿದ್ರು. ಪುಂಡ ಪೋಖರಿಗಳ ದಬ್ಬಾಳಿಕೆ, ರೌಡಿಸಂ ಬಗ್ಗೆ ಹಲವು ಬಾರಿ ಪೊಲೀಸರಿಗೆ ದೂರು ಕೂಡ ನೀಡಲಾಗಿತ್ತು. ಆದರೆ ಪೊಲೀಸರು ಮಾತ್ರ ಅದಕ್ಕೂ ನಮಗೂ ಯಾವುದೇ ಸಂಬಂಧವಿಲ್ಲ ಎಂಬಂತೆ ಸೈಲೆಂಟ್ ಆಗಿರುವುದು ಸಾಕಷ್ಟು ಸವಾಲುಗಳನ್ನು ಹುಟ್ಟುಹಾಕಿದೆ. ಇದು ಪುಡಿ ರೌಡಿಗಳಿಗೆ ನಮ್ಮನ್ನ ಲಂಗು ಲಗಾಮ್ ಹಾಕುವ ಧೈರ್ಯ ಯಾರಿಗೂ ಇಲ್ಲ ಅಂತ ಅನ್ನುವಷ್ಟು ಅತಿರೇಕ ಮಾಡಲು ಪ್ರೇರೇಪಿಸುತ್ತಿದೆ.
ಇದು ಸೆವೆನ್ ಕ್ರಾಸ್ ಡೆಡ್ ಎಂಡ್ ಅಲ್ವಾ, ಟೆಂಪಲ್ ಇದೆ ಅಲ್ಲಿ, ದೇವಸ್ಥಾನ. ಸೊ ಅಲ್ಲಿ ಯಾವಾಗಲೂ ಬಂದ್ಬಿಟ್ಟು ಕುಡಿದ್ಬಿಟ್ಟು ಸಿಗರೇಟ್ ಹೊಡೆದು ಪಬ್ಲಿಕ್ ನ್ಯೂಸೆನ್ಸ್ ಮಾಡ್ತಿದ್ರು. ಸೊ ನಮಗೆ ಅದೇ ಪ್ರಾಬ್ಲಮ್ ಆಗಿತ್ತು. ಎಷ್ಟೊಂದು ಸತಿ ಅವ್ರಿಗೆ ವಾರ್ನ್ ಮಾಡಿದ್ದೀವಿ, ಈವನ್ ಕಂಪ್ಲೇಂಟು ಮಾಡಿದ್ದಾರೆ. ಅದೇ ಆ್ಯಂಟಿ ಮಾತಾಡಿದ್ರಲ್ಲ, ಅವ್ರು ಕಂಪ್ಲೇಂಟ್ ಮಾಡಿದ್ದಾರೆ. ಸೊ ನನ್ನ ತಮ್ಮ ಕೆಲಸದಿಂದ ಬರಬೇಕಾದ್ರೆ ಏನಾಯಿತು, ಬರ್ತಿದ್ದಾರೆ, ಅಲ್ಲಿ ನಾಲ್ಕು ಜನ ಗಾಡಿ ಬ್ಲಾಕ್ ಮಾಡಿದ್ದಾರೆ. ಡೆಡ್ ಎಂಡ್ ಅಲ್ವಾ, ನಾರ್ಮಲಾಗಿ ಅಲ್ಲಿ ಒಂದು ಕಾರ್ ಬೇರೆ ನಿಲ್ಸಿರ್ತಾರೆ, ಜಾಗ ಇರಲ್ಲ ಗಾಡಿ ಬರೋಕ್ಕೆ. ಸೊ ಅವ್ನು ಮೆತ್ತಗೆ ಹೇಳಿದ್ದಾನೆ. ಆಮೇಲೆ ಅವರು ಏಕವಚನದಲ್ಲಿ ಮಾತಾಡಿಬಿಟ್ಟು ಕೆಟ್ಟ ಮಾತು ಮಾತಾಡಿ, ತುಂಬ ಅದು ಅಬ್ಯೂಸಿವ್ ವರ್ಡ್ ಯೂಸ್ ಮಾಡಿ ಚುಚ್ಬಿಡ್ತೀನಿ ಅಂತ ಜೀವ ಬೆದರಿಕೆ ಹಾಕಿದ್ರು ಆ ಹುಡುಗನಿಗೆ. ಸೊ ಅದಕ್ಕೆ ಅವನು ಏನು ಮಾಡ್ದ, ಇದರಲ್ಲಿ ಹೊಡ್ದ. ಯಾರೇ ಆದರೂ ಇವಾಗ ಚಿಕ್ಕ ಹುಡುಗ ಸರ್, ಅವ್ನು ಇನ್ನೂ ಟೀನೇಜರ್, ನೈನ್ಟೀನ್ ಇಯರ್ಸ್ ಅವನಿನ್ನೂ.
ಪುಂಡರ ಬಗ್ಗೆ ಹಲವು ಬಾರಿ ಮೈಕೋ ಲೇಔಟ್ ಪೊಲೀಸರ ಗಮನಕ್ಕೆ ತಂದರೂ ಕ್ರಮ ಕೈಗೊಳ್ಳದೆ ನೆಗ್ಲೆಕ್ಟ್ ಮಾಡಿರೋ ಆರೋಪ ಕೇಳಿಬಂದಿದೆ. ಹೀಗಾಗಿ ಇಂತಹ ಗೂಂಡಾಗಳಿಂದ ತಮಗೆ ರಕ್ಷಣೆ ಕೊಡೋರು ಯಾರು ಅನ್ನೋ ಆತಂಕದಲ್ಲಿ ಇಲ್ಲಿನ ನಿವಾಸಿಗಳು ಬದುಕುವಂತಾಗಿದೆ. Ajay Kumar, crime bureau, guarantee news, Bengaluru.